ಹಾಯ್ ಹಲೋ ಗೈಸ್, ನಾವಿವತ್ತು ಬಂದ್ಬಿಟ್ಟು ಗೋವಾಲ್ ಗುರು ಕಟಿಂಗ್ ಪೈಪ್ಲೈನ್ ಮಾಡಿದ್ದೀವಿ. ಎಲೆಕ್ಟ್ರಿಕಲ್ ವರ್ಕು ತೋರಿಸ್ತೀನಿ ಬನ್ನಿ ಹೇಗಿದೆ ಅಂತ. ಇದು ಹಾಲಲ್ಲೆಲ್ಲ ಅವಾಗಲೇ ಮಾಡಿದ್ದೀನಿ, ಎಲ್ಲ ಪ್ಲಾಸ್ಟಿಕ್ ಮಾಡಿ ಹಾಕಿದ್ದಾರೆ. ಫಸ್ಟ್ ಫ್ಲೋರಲ್ಲಿ ವರ್ಕ್ ಇದೆ, ಇದೆಲ್ಲ ಆಲ್ರೆಡಿ ಮಾಡಿದ್ದೀನಿ, ಪ್ಲಾಸ್ಟಿಂಗ್ ಎಲ್ಲ ಮಾಡಿ ಹಾಕ್ಬಿಟ್ಟಿದ್ದಾರೆ. ಇದು ಫಸ್ಟ್ ಫ್ಲೋರ್, ಇದು ಇದು ಬಾಡಿಗೆ ಮನೆ, ಇದು ತರ್ಟಿ ಫೈವ್ ಸೈಟು. ಓನರ್ ಇರೋಕ್ಕೆ ಮೇಲೆ ಮೇಲ್ಗಡೆ ಮಾಡಿದ್ದಾರೆ, ತೋರಿಸ್ತೀನಿ ಬನ್ನಿ. ಹ್ಞೂ ಸರಿ ಸರಿ, ಇಲ್ಲೊಂದು ಲೈಟ್ ಪಾಯಿಂಟ್ ಬಿಟ್ಟಿದ್ದೀವಿ ಟೂ ವೇಗೆ. ಅಲ್ಲಿಂದ ಕೆಳಗಡೆ ಆಪ್ರೇಟ್ ಮಾಡ್ಕೊಂಬಂದು ಇಲ್ಲಿ ಆನ್ ಆಗುತ್ತೆ, ಅಲ್ಲಿ ಹೋಗಿ ಆಫ್ ಮಾಡ್ಕೋಬೋದು. ಬರುವಾಗ ಅಲ್ಲಿಂದ ಆನ್ ಮಾಡಿ ಈ ಕಡೆ ಹೋಗಿ ಆಫ್ ಮಾಡ್ಕೋಬೋದು. ಇಲ್ಲಿ ಬಿಟ್ಟಿದ್ದೀವಿ. ಇದು ಕಾಲಿಂಗ್ ಬೆಲ್, ಇಲ್ಲಿ ಫೋರ್ ಮಾಡಲ್ ಹಾಕಿದ್ದೀವಿ. ಅಲ್ಲಿ ಲೈಟ್ ಬಿಟ್ಟಾಗಿ ಸ್ವಿಚ್ ಕಂಟ್ರೋಲು ಇಲ್ಲಿ ಫೋರ್ ಮಾಡಲ್ ಹಾಕಿದ್ದೀವಿ. ಒಂದು ಕಾಲಿಂಗ್ ಬೆಲ್ಗೆ ಬ್ಯಾಕ್ ಎಂಟ್ರೋಗಿ ಇಲ್ಲಿ ಜಂಕ್ಷನ್ ಬಾಕ್ಸ್ ಹತ್ರ ಕಾಲಿಂಗ್ ಬೆಲ್ ಹಾಕಿದ್ದೀವಿ. ಈ ಈ ಲೈಟ್ಸೂ ಇಲ್ಲಿಗೆ ಬರ್ತವೆ. ಅಲ್ಲೇ ಲೈಟ್ ಪಾಯಿಂಟ್ ಇದ್ದಾವೆ, ಅವು ಸ್ವಿಚ್ ಕಂಟ್ರೋಲ್ ಕೂಡ ಇಲ್ಲೇ ಇದ್ದಾವೆ. ಇದು ಎಂಟ್ರೆನ್ಸ್ ಇದು. ಮತ್ತು ಇದು ಹಾಲು. ನಾನು ಕಾಲಿಂಗ್ ಬೆಲ್ ತೋರಿಸಿನಲ್ಲ, ತೋರಿಸ್ತೀನಿ. ಇದು ದೇವ್ರ ಮನೆ, ದೇವ್ರ ಮನೆ ಮೇಲೆ ಬರುತ್ತೆ. ಇಲ್ಲಿ ಅಲ್ಲಿ ಬ್ಯಾಕ್ ಎಂಟ್ರಿ ಬರುತ್ತೆ, ಅಲ್ಲಿ ಕಾಲಿಂಗ್ ಬೆಲ್ ಹಾಕ್ತೀವಿ. ಆಮೇಲೆ ಇದು ಆ ಕಡೆ ಕಿಚನಲ್ಲಿ ಅಕ್ವಾಗಾರ್ಡ್ದು ಒಂದು ಸರ್ಕ್ಯೂಟ್ ಬಿಟ್ಟಿದ್ದೀವಿ, ಅದ್ರದ್ದು ಅದು ಅದಕ್ಕೆ ಲಿಂಕ್ ಆಗಿ video door video door video door open ಹಾಕಿದ್ರು ಕೂಡ ಅಲ್ಲಿಂದನೇ ಲಿಂಕ್ ಆಗಿ ಇಲ್ಲಿ ಬರುತ್ತೆ ಫಂಕ್ಷನಲ್ಲಿ. ಅಲ್ಲಿ ಬಂದು ಇಲ್ಲಿ ಅಕ್ವಾಗಾರ್ಡ್ಗೆ ಅಲ್ಲಿಂದ ಸೀದಾ ಬಂದು ಇಲ್ಲಿ ಟೂ ವೇಗೆ, ಟೂ ವೇ ಯಾಕೆ ಹಾಕಿಂದರೆ ಈ ಲೈಟ್ ಇದು ಟೂ ಮಾಡಲು ಈ ಲೈಟ್ ಸ್ವಿಚ್ ಕಂಟ್ರೋಲ್ ಕಿಚನ್ಗೆ ಹೋಗುವಾಗ ಲೈಟ್ ಹಾಕೊಳ್ಳೋಕ್ಕೆ ಅದೇ ಜಂಕ್ಷನ್ ಬಾಕ್ಸಲ್ಲೇ ಬರುತ್ತೆ. ಡೈರೆಕ್ಟ್ ಅಲ್ಲಿಂದ ಅಲ್ಲಿಗೆ ಹೋಗಿದೆ ಸರ್ಕ್ಯೂಟ್ ಹಿಂಗೆ ಹೋಗಿ ಮತ್ತು ಲೈಟ್ ಸ್ವಿಚ್ ಕೂಡ ಹಿಂಗೆ ಹೋಗಿ ಹಿಂಗೆ ಬಂದು ಇಲ್ಲಿ ಬಂದು ಇಲ್ಲಿ ಬರುತ್ತೆ. ಆಮೇಲೆ ಇದು ಬಂದ್ಬಿಟ್ಟು ದೇವ್ರ ಮನೆ ಟೂ ಮಾಡಲ್ ಒಂದು ಇಕ್ಕಿದ್ವಿ. ಒಳಗಡೆ ಎರಡು ಜಂಕ್ಷನ್ ಬಾಕ್ಸು ಕನೆಕ್ಷನ್ ಬಂದಿದೆ. ಈ ಒಳಲ್ಲೊಂದು ಇಲ್ಲೊಂದು ಮೇಲೆ ಒಂದು ಬಿಟ್ಟಿದ್ದೀವಿ. ಇಂಟಿ ವುಡ್ ವರ್ಕ್ ಮಾಡಿಸಿದ್ರೆ ಸ್ವಿಚ್ ಮೇಲೆ ವೈರಿಂಗ್ ಮಾಡೋಕ್ಕೆ ಟೂ ಮಾಡಲ್ ಬಿಟ್ಟು ಬ್ಯಾಕ್ ಎಂಟ್ರಿ ಇಕ್ಕಿದ್ದೀವಿ. ಇಲ್ಲಿ ಒಂದು ತ್ರೀ ಮಾಡಲ್ ಇಕ್ಕಿದ್ದೀವಿ. ಏನೇನೋ ಸ್ಪೀಕರ್ ಗೀಕರ್ ಹಾಕೊಳ್ಳೋಕ್ಕೆ ದೇವ್ರ ಮನೆಯಲ್ಲಿ ಕಾಣಿಸ್ಬಾರ್ದು ಅಂತ ಇಲ್ಲಿ ಇಕ್ಕಂತ ಇದ್ರು ಓನರು, ಅಲ್ಲಿ ಇಕ್ಕಿದ್ದೀವಿ. ಇದು ಬಂದ್ಬಿಟ್ಟು ಕಿಚನು. ಕಿಚನಲ್ಲಿ ಒಂದು ಎರಡು ಲೈಟ್ ಪಾಯಿಂಟ್ ಇದ್ದಾವೆ. ಇದು ಸ್ವಿಚ್ ಕಂಟ್ರೋಲ್ ಇಲ್ಲಿ ಇಲ್ಲಿ ಬರುತ್ತೆ. ಹಿಂಗೆ ಸೀದಾ ಹೋಗಿ ಔಟ್ ಸೈಡ್ದೊಂದು ಬಂದಿದೆ. ಔಟ್ ಸೈಡ್ ಎರಡು ಲೈಟ್ ಪಾಯಿಂಟ್ ಇದ್ದಾವೆ ಸಜ್ಜ ಸೀಲಿಂಗಲ್ಲಿ, ಅದರದ್ದೊಂದು ಫೋರ್ ಮಾಡಲ್ ಇಕ್ಕಿದ್ವಿ. ಅಲ್ಲಿ ಬಂದ್ಬಿಟ್ಟು ಚಿಮಣಿಗೆ ಸೀದಾ ಹಿಂಗೆ ಬಂದು ಇಲ್ಲಿ ಏಟ್ ಮಾಡಲ್ ಇಕ್ಕಿದ್ವಿ ಗ್ರೈಂಡರ್ ಮಿಷಿನ್ ಅದಕ್ಕೆಲ್ಲ. ಇಲ್ಲೊಂದು ಇಲ್ಲೊಂದು ಇದೆಯಲ್ಲ, ಆ ಸ್ವಿಚ್ ಕಂಟ್ರೋಲ್ ಬರ್ತವೆ. ಮತ್ತು ಹೊರ ಲೈಟ್ ಪಾಯಿಂಟು. ಆಮೇಲೆ ಬ್ಯಾಕ್ ಎಂಟ್ರಿ ಬಂದ್ಬಿಟ್ಟು ಫೋರ್ ಮಾಡಲಿಂದ ಇಲ್ಲಿ ವಾಷಿಂಗ್ ಮಿಷಿನ್ಗೆ ಒಂದು ತ್ರೀ ಮಾಡಲ್ ಇಕ್ಕಿದ್ದೀವಿ.
ಇದು ಬಂದ್ಬಿಟ್ಟು ಹಾಲಲ್ಲಿ ಇದು ಫಸ್ಟ್ ಒಂದು ಪೈಪು ಇಲ್ಲಿ ಔಟ್ಸೈಡ್ ಲೈಟ್ದು ಅಲ್ಲಿ ಅಲ್ಲಿಂದ ಇಲ್ಲಿ ಬಿಟ್ಟಿದ್ದೀವಿ. ಸೀದಾ ಹಿಂಗೆ ಫೋರ್ ಮಾಡಲ್ಲಿ ಬರುತ್ತೆ. ಇದಕ್ಕೆ ಸರ್ಕ್ಯೂಟು ಆ ಜಂಕ್ಷನ್ ಬಾಕ್ಸಿಂದ ಬರುತ್ತೆ. ಆ ಜಂಕ್ಷನ್ ಬಾಕ್ಸಿಂದ ಇಲ್ಲಿ ಎ ಸಿ ಪಾಯಿಂಟಿಗೆ ಒಂದು ಟೂ ಮಾಡಲ್ ಇಕ್ಕಿದ್ವಿ. ಅಲ್ಲಿಂದ ಸೀದಾ ಏಯ್ಟ್ ಮಾಡಲ್ಗೆ ಬರುತ್ತೆ. ಹಾಲಲ್ಲೆಲ್ಲ ಸ್ವಿಚ್ ಕಂಟ್ರೋಲು, ಫ್ಯಾನ್ ಬಾಕ್ಸ್ಗೆಲ್ಲ ಸ್ವಿಚ್ ಕಂಟ್ರೋಲ್ ಅಲ್ಲಿ ಬರುತ್ತೆ. ಆನಂತರ ಫ್ಯಾನ್ ಬಾಕ್ಸು ಆ ಕಡೆ ಈ ಕಡೆ ಲೈಟ್ ಪಾಯಿಂಟ್ ಬಿಟ್ಟಿದ್ವಿ. ಅಲ್ಲೊಂದು ಮೂರು ಲೈಟ್ ಪಾಯಿಂಟ್ ಇದ್ದಾವೆ. ಇಲ್ಲಿ ಎಂಟ್ರೆನ್ಸ್ ಒಂದು ಲೈಟ್ ಪಾಯಿಂಟ್ ಇದೆ, ಅಲ್ಲೊಂದು ಲೈಟ್ ಪಾಯಿಂಟ್ ಇದೆ. ಆಮೇಲೆ ಇದು ಟಿ ವಿ, ಇಲ್ಲಿ ಟಿ ವಿ ಬರುತ್ತೆ. ಇಲ್ಲಿ ಇಲ್ಲ ಇಲ್ಲಿ ಫ್ಯಾನ್ ಬಾಕ್ಸು ಆ ಕಡೆ ಈ ಕಡೆ ಒಂದು ಲೈಟ್ ಪಾಯಿಂಟ್ ಲೈಟ್ ಪಾಯಿಂಟ್ ಇದ್ದಾವೆ. ಅಲ್ಲಿಂದ ಡೈರೆಕ್ಟಾಗಿ ಇಲ್ಲೊಂದು ಜಂಕ್ಷನ್ ಬಾಕ್ಸ್ ಹಾಕಿ ಅಲ್ಲೊಂದು ವಾಲಲ್ಲಿ ಆ ಕಡೆ ಒಂದು ಈ ಕಡೆ ಲೈಟ್ ಪಾಯಿಂಟ್ ಕೇಳಿದ್ರೆ ಅಲ್ಲಿಂದ ಅಲ್ಲಿ ಕೊಟ್ಟಿದ್ದೀವಿ. ಡೈರೆಕ್ಟಾಗಿ ಏಟ್ ಮಾಡಲ್ ಬರುತ್ತೆ. ಸ್ವಿಚ್ ಕಂಟ್ರೋಲ್ ಎಲ್ಲ ಇಲ್ಲಿ ಬರ್ತವೆ. ಇಲ್ಲೊಂದು ಸಿಕ್ಸ್ ಮಾಡಲ್ ಹಾಕಿದ್ದೀವಿ. ಇದು ಬಂದ್ಬಿಟ್ಟು ಬೆಡ್ರೂಮು. ಬೆಡ್ರೂಮ್ ಎಲ್ಲ ಪ್ಲಾಸ್ಟಿಕ್ ಮಾಡಿ ಹಾಕ್ಬಿಟ್ಟಿದ್ದಾರೆ. ಒಂದಿನ ಗ್ಯಾಪ್ ಆಗಿತ್ತು. ಸೀಲಿಂಗಲ್ಲಿ ಒಂದು ಫ್ಯಾನ್ ಬಾಕ್ಸು, ಸುತ್ತಲೂ ನಾಲ್ಕು ಜಂಕ್ಷನ್ ಬಾಕ್ಸ್ ಇದ್ದಾವೆ. ಸ್ಟೇಟಲ್ಲಿ ಬಂದು ಹಂಗೆ ಆ ಕಡೆ ಒಂದು ಸಿಕ್ಸ್ ಮಾಡಲ್ ಇದೆ, ಇಲ್ಲೊಂದು ಸಿಕ್ಸ್ ಮಾಡಲ್ ಇದೆ. ಇಲ್ಲೊಂದು ಎ ಸಿಗೆ ಒಂದು ಟೂ ಮಾಡಲ್ ಇಟ್ಟಿದ್ದೀವಿ. ಇಲ್ಲೊಂದು ಜಂಕ್ಷನ್ ಬಾಕ್ಸ್ ಇಟ್ಟಿದ್ದೀವಿ. ಅಲ್ಲಿಂದ ಸ್ಟೇಟಿಂಗ್ ಬಂದು ಇಲ್ಲಿ ಇಲ್ಲೊಂದು ಟೂ ಮಾಡಲ್ ಟೂ ವೇಗೆ. ಆಮೇಲೆ ಅಲ್ಲಿಂದ ಇಲ್ಲಿ ಟಿ ವಿಗೆ ಒಂದು ಏಟ್ ಮಾಡಲ್ ಇಕ್ಕಿದ್ವಿ. ಈ ಸೈಡ್ ವಾಟರ್ ಬರುತ್ತೆ. ವಾಟರ್ ಫಾಲ್ ಸೆನ್ಸರ್ ಲೈಟಿಗೆ ಅಂತ ಒಂದು ಬೆಂಡ್ ಬಿಟ್ಟಿದ್ದೀವಿ ಇಲ್ಲಿ. ಇದೇ ವಾಟರ್ ಸೆನ್ಸರ್ಗೆ ಅಂತ ಒಂದು ಪಾಯಿಂಟ್ ಬೆಂಡ್ ಹಾಕಿಬಿಟ್ಟಿದ್ವಿ ಇಲ್ಲಿ. ಇದಿಷ್ಟು ಬೆಡ್ರೂಮ್ ಆದಿತ್ತು. ಈಗ ಬಾತ್ರೂಮ್ ಎಂಟ್ರಿ. ಇಲ್ಲಿ ಟೂ ವೇ ಇದೆ. ಇಲ್ಲಿ ಸೀಲಿಂಗ್ ಇಲ್ಲಿ ಲೈಟ್ ಪಾಯಿಂಟು, ಇಲ್ಲಿ ಕನೆಕ್ಷನ್ ಇದೆ ಈ ಕಡೆಗೆ. ಇದು ಡ್ರೆಸ್ಸಿಂಗ್ ಏರಿಯಾ. ಅಲ್ಲಿ ಡ್ರೆಸ್ಸಿಂಗ್ ಏರಿಯಾದಲ್ಲಿ ಡೋರ್ ಸೆನ್ಸರ್ಗೆ ಅಂತ ಒಂದು ಲೈಟ್ ಬೆಂಡ್ ಬಿಟ್ಟಿದ್ವಿ. ನೆಕ್ಸ್ಟ್ ಔಟ್ ಬಾತ್ರೂಮಲ್ಲಿ ಲೈಟ್ ಪಾಯಿಂಟು, ಅಲ್ಲಿಂದ ಸೀದಾ ಇಲ್ಲಿ ಫೋರ್ ಮಾಡಲಿಕ್ಕೆ ಸ್ವಿಚ್ ಕಂಟ್ರೋಲ್ಗೆ ಗಾರೆಯವರಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಸೀಲಿಂಗ್ ಲೈಟ್ ಪಾಯಿಂಟ್ ಇದ್ದಾವೆ. ಅಲ್ಲಿ ಎಕ್ಸಾಸ್ಟ್ ಫ್ಯಾನ್ಗೆ ಬೆಂಡ್ ಬಿಟ್ಟಿದ್ದೀವಿ. ಈ ಕಡೆ ಒಂದು ಗೀಸರ್ಗೆ ಇಲ್ಲಿ ಮಿರರ್ ಲೈಟ್ ಒಂದು ಇಟ್ಟಿದ್ವಿ. ಈ ಕಡೆ ಬಂದು ಇಲ್ಲಿ ಫೋರ್ ಮಾಡಲ್ ಇಟ್ಟಿದ್ವಿ. ಒಂದು ಸ್ವಿಚ್ ಸಾಕೆಟ್ಗೆ ಒಂದು ಮಿರರ್ ಲೈಟ್ ಪಾಯಿಂಟ್ ಇದೆ.
ಕಡೆ ಮೆತ್ತಿದೆ ಇಲ್ಲ.
ಎಲ್ಲ ಗಾರೆ ಅವ್ರು ಫುಲ್ ಕೆಲಸ ಮಾಡ್ತಿದ್ದಾರೆ. ಇಲ್ಲೊಂದು ಲೈಟ್ ಪಾಯಿಂಟ್ ಇದೆ ಡ್ರಾಪಲ್ಲಿ. ಇದೊಂದು ಹಾಕ್ಬೇಕು, ಇನ್ನು ಹಾಕಿಲ್ಲ, ಇವಾಗ ಹಾಕ್ತೀನಿ. ಸ್ಟೇರ್ ಕೇಸ್ ಕೆಳಗಡೆ ಡಿ ಬಾಕ್ಸ್ ಇದೆ.